ಮಾಡ್ಕೊಳ್ಳಿ. ಓಂ ಜವಾಗಸಮ ಸಂಕಾಶಂ ಕಾಶ್ಯಪೇಯಂ ಮಹಾದರಿಂ ತಮೋರಿಂ ಸರ್ವಪಾಪಘ್ನಂ ಪ್ರಾಣದೋಸ್ಮೇ ದಿವಾಕರಂ. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನಾದಿತ್ಯ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ಮಧ್ಯಸ್ಥಿತಃ ಗೋಧುಮಧ್ಯಾನಾದಿ ಸೋಬರೆ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಸೂರ್ಯಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ತದನಂತರ ಆಗ್ನೇಯ ದಿಗ್ಭಾಗದಲ್ಲಿ ಭತ್ತದ ಧ್ಯಾನದ ಮೇಲೆ ಸ್ಥಿತರಾದಂಥವನು ಚಂದ್ರಗ್ರಹನು. ಆ ಚಂದ್ರಗ್ರಹನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ಗ್ರಹ ಬಂದು ಮನಕಾರಕ ಅಂತ ಕರಿತೀವಿ. ಮನಸ್ಸಿನಲ್ಲಿ ಯಾವುದೇ ಪ್ರಾಕಾರವಾದಂತಹ ಚಿಂತೆಗಳು, ದುಗುಡಗಳು, ಅಶಾಂತಿಗಳಿದ್ರೆ ಆ ಸಮಸ್ತ ಚಿಂತೆ, ದುಗುಡ, ಅಶಾಂತಿಯನ್ನು ನಿವಾರಣೆಯನ್ನು ಮಾಡಿ ಮನಸ್ಸಿಗೆ ಸಮೃದ್ಧಿಯಾದಂತಹ ಆಲೋಚನಾದಿಗಳನ್ನ, ಕ್ರಿಯಾಶಕ್ತಿಯನ್ನ ಪ್ರಾಪ್ತಿ ಮಾಡಲಿ ಎಂಬುದಾಗಿ ಚಂದ್ರದೇವರನ್ನ ಮನದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಧರೇ ಶಂಕರಶಾರಾವಂ ಶ್ರೀರಾಧಾರ್ಣವ ಸಂಭವಂ ನಮಾಮಿ ಶನಿಂ ಸೋಮಂ ಶಂಭೋ ಮರ್ಕುಟಭೂಷಣಂ. ಓಂ ಆತ್ರೇಶಾಯ ವಿದ್ಮಹೇ ರೋಹಿಣೀಶಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ಆಗ್ನೇಯ ದಿಗ್ಭಾಗೆ ತಂಡಲಾಧ್ಯಾನಾದಿ ಸೋಬರೆ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಚಂದ್ರಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈರುವಾಕ್ಷ ತೆಗೆದುಕೊಂಡು ದಕ್ಷಿಣ ದಿಗ್ಭಾಗದಲ್ಲಿ ಆ ತೊಗರೆ ಕಾಳಿನ ಮೇಲೆ ಸ್ಥಿತರಾದಂಥವನು ಕುಜಗ್ರಹನು. ಆ ಅಂಗಾರಕ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ಗ್ರಹ ಬಂದು ಭೂಸುತ ಅಂತ ಕರಿತೀವಿ. ಇಹ ಸ್ಥಳದಲ್ಲಿ ಯಾವುದೇ ಪ್ರಕಾರವಾದಂತಹ ಭೂದೋಷಾದಿಗಳಿದ್ರೆ ಆ ಸಮಸ್ತ ಭೂದೋಷಾದಿಗಳು ನಿವಾರಣೆಯಾಗಲಿ ಎಂಬುದಾಗಿ ಭೂಸುತನಾದಂತಹ ಕುಜಗ್ರಹನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತೆ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂಚಂ ತಾಮಂಗಳಂ ಪ್ರಣಮಾಮ್ಯಹಂ. ಓಂ ಧರ್ಮರಾಜ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನ ಅಂಗಾರಕ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ದಕ್ಷಿಣೇ ದಿಗ್ಭಾಗೆ ಅಸ್ಮಿನ್ ಶ್ರೀ ಚಣ ಅಡಗಧ್ಯಾನಾದಿ ಸೋಬರೆ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಅಂಗಾರಕಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ತದನಂತರ ಈಶಾನ್ಯ ದಿಗ್ಭಾಗದಲ್ಲಿ ಹೆಸರು ಕಾಳಿನ ಮೇಲೆ ಸ್ಥಿತನಾದಂಥವನು ಬುಧಗ್ರಹನು.
ಬುಧ ಗ್ರಹನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಗ್ರಹ ಬಂದು ಬುದ್ಧಿಕಾರಕ ಅಂತ ಕರಿತೀವಿ. ಸಮಸ್ತ ವಿಕಲ್ಪ ಬುದ್ಧಿಯನ್ನ, ಚಂಚಲ ಬುದ್ಧಿಯನ್ನ ನಿವಾರಣೆಯನ್ನ ಮಾಡಿ ಸ್ಥಿರ ಬುದ್ಧಿಯನ್ನ ಪ್ರಾಪ್ತಿ ಮಾಡಲಿ ಎಂಬುದಾಗಿ ಆ ಬುದ್ಧಿಯ ಕಾರಕನಾದಂತಹ ಬುಧ ಗ್ರಹನನ್ನ ಸ್ಮರಣೆಯನ್ನ ಮಾಡಿಕೊಳ್ಳಿ. ಓಂ ಪ್ರಿಯಾಂಗೋ ಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣಾಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ಅತ ಈಶಾನ್ಯ ದಿಗ್ಭಾಗೆ ಮುಗ್ಧಜ್ಞಾನಾದಿಸೋಬರೆ ಭಗವಂತಂ ಓಂ ಭೂಃ ಭುವಃ ಸುವಃ ಭೂರ್ಭುವಃ ಸ್ವಾಹ. ಶ್ರೀ ಬುಧಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲುವ ಅಕ್ಷತೆ ಹಿಡಿದುಕೊಂಡು ಆ ಉತ್ತರ ದಿಗ್ಭಾಗದಲ್ಲಿ ಕಡಲೆಕಾಳಿನ ಮೇಲೆ ಸ್ಥಿತನಾದಂಥವನು ಬೃಹಸ್ಪತಿ ಗ್ರಹನು. ಬೃಹಸ್ಪತಿ ಗ್ರಹ ಬಂದು ಸಮಸ್ತ ಶುಭ ಫಲಾದಿಗಳನ್ನು ಕೊಡತಕ್ಕಂಥದ್ದು. ಶುಭ ಫಲಗಳು ಅಂದ್ರೆ ಒಂದು ಗೃಹ ನಿರ್ಮಾಣದ ಫಲವನ್ನ, ಭೂ ಖರೀದಿಯ ಫಲಾದಿಗಳನ್ನ, ಸಂತಾನ ಭಾಗ್ಯದ ಫಲಾದಿಗಳನ್ನ, ವಿವಾಹದ ಭಾಗ್ಯದ ಫಲಾದಿಗಳನ್ನ ಕೊಡತಕ್ಕಂಥದ್ದು ಶುಭ ಫಲನಾದಂತಹ ಬೃಹಸ್ಪತಿಯು. ಆ ಬೃಹಸ್ಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ಸಮಸ್ತ ಗುರು ಬಲಾದಿಗಳು ಸಿದ್ಧಿಯಾಗಲಿ ಎಂಬುದಾಗಿ ಬೃಹಸ್ಪತಿಯನ್ನು ಪ್ರಾರ್ಥನೆ. ಓಂ ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನಾ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಮಹಾಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ. ಓಂ ಶ್ರೀ ಸೂರ್ಯಗ್ರಹಸ್ಯ ಉತ್ತರೇ ದಿಗ್ಭಾಗೆ ಅತ ಚಳಕಜ್ಞಾನಾದಿಸೋಪರಿ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಬೃಹಸ್ಪತಿ ಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ. ಕೈರುವಾಕ್ಷ ತೆಗೆದುಕೊಂಡು ಪೂರ್ವ ದಿಗ್ಭಾಗದಲ್ಲಿ ಅವರೇಕಾಳಿನ ಮೇಲೆ ಸ್ಥಿತನಾದಂಥವನು ಭಾರ್ಗವ ಶುಕ್ರ ಗ್ರಹನು. ಆ ಗ್ರಹ ಬಂದು ಸಮಸ್ತ ಸಂಪತ್ಕಾರಕ ಅಂತ ಕರಿತೀವಿ. ಸಮಸ್ತ ಗೃಹಕ್ಕೆ ಧನ ಕನಕ ಸಂಪತ್ತುಗಳು ವೃದ್ಧಿಯಾಗಲಿ ಎಂಬುದಾಗಿ ಆ ಲಕ್ಷ್ಮಿಯ ಸಹೋದರನಾದಂತಹ ಶುಕ್ರ ಗ್ರಹನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ದೇವಾನಾಂ ಯಮಗಂಧರ್ವಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯಾದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಶುಕ್ರಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಪುನಃ ಕೈಲಿ ಅಕ್ಷತೆ ಹಿಡಿದುಕೊಂಡು ಆ ಪಶ್ಚಿಮ ದಿಗ್ಭಾಗದಲ್ಲಿ ತಿಲ ಧ್ಯಾನ ಅಂದ್ರೆ ಎಳ್ಳಿನ ಮೇಲೆ ಸ್ಥಿತನಾದಂಥವನು ಶನೈಶ್ಚರ ದೇವರು. ಆ ಶನೈಶ್ಚರ ಗ್ರಹನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಗ್ರಹ ಒಂದು ಧರ್ಮಕಾರಕ ಹಾಗೂ ಪ್ರಾಣಕಾರಕ ಅಂತ ಕರಿತೀವಿ. ನಾವು ಪ್ರತಿ ದಿವಸ ಮಾಡ್ತಕ್ಕಂತಹ ಪಾಪಕರ್ಮಾದಿಗಳನ್ನ ಶಮನವನ್ನ ಮಾಡಿ ನಮ್ಮ ಪ್ರಾಣ ವಾಯುಗಳನ್ನ ವೃದ್ಧಿ ಮಾಡ್ತಕ್ಕಂಥವನು ಶನೈಶ್ಚರ ದೇವರು. ಆ ಶನೈಶ್ಚರ ಗ್ರಹನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮೋ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮೋ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಶೌರಿ ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ಪಶ್ಚಿಮೇ ದಿಗ್ಭಾಗೆ ತಿಲಧ್ಯಾನಾದಿಸೋಪರಿ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ ಶಂ ಶನೈಶ್ಚರಮಾವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲಿ ಅಕ್ಷತೆ ಹಿಡಿದುಕೊಂಡು ನೈಋತ್ಯ ದಿಗ್ಭಾಗದಲ್ಲಿ ಉದ್ದಿನ ಕಾಳಿನ ಮೇಲೆ ಸ್ಥಿತನಾದಂಥವನು ಶ್ರೀ ರಾಹುಗ್ರಹನು. ರಾಹುಗ್ರಹನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಗ್ರಹ ಬಂದು ಸಮಸ್ತ ಮಾತಾ ಪಿತೃಕಾರಕ ಹಾಗೂ ಸರ್ಪಕಾರಕ ಅಂತ ಕರಿತೀವಿ. ಜಾತಕ ಪ್ರಕಾರವಾಗಿರ್ತಕ್ಕಂಥ ಸಮಸ್ತ ಸರ್ಪದೋಷಾದಿಗಳು ನಿವಾರಣೆ ಆಗಲಿ ಎಂಬುದಾಗಿ ಆ ರಾಹುದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೂ ತಮ್ಮ ಮಾತಾಪಿತರಿಗೂ ಹಾಗೂ ಅವರ ಸಮನಾದಂಥವರಿಗೂ ಸಮಸ್ತ ಆರೋಗ್ಯ ಭಾಗ್ಯಾದಿಗಳನ್ನ ಸಿದ್ಧಿಸಲಿ ಎಂಬುದಾಗಿ ರಾಹುದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಹರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಮಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಓಂ ಸೈಮಿಕೇಯಾಯ ವಿದ್ಮಹೇ ಮಹಾವಕ್ರಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಸೂರ್ಯಗ್ರಹಸ್ಯ ಇತಿ ನೈಋತ್ಯ ದಿಗ್ಭಾಗೆ ಮಾಷತ್ಯಾನಾದಿಸೋಪರಿ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ ಶ್ರೀ ರಾಹುಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲಿ ಅಕ್ಷತೆ ಹಿಡಿದುಕೊಂಡು ವಾಯುವ್ಯ ದಿಗ್ಭಾಗದಲ್ಲಿ ಉಳ್ಳಿನ ಕಾಳಿನ ಮೇಲೆ ಉಳ್ಳಿ ಕಾಳಿನ ಮೇಲೆ ಸ್ಥಿತನಾದಂಥವನು ಕೇತುಗ್ರಹನು. ಆ ಕೇತುಗ್ರಹನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಗ್ರಹ ಬಂದು ಪಿತೃಕಾರಕ ಅಂತ ಕರಿತೀವಿ. ಯಾರು ತಮ್ಮ ಪೂರ್ವಿಕರು ಗತವನ್ನು ಹೊಂದಿತ್ತಲ್ಲ ಆ ಪೂರ್ವಿಕರ ಸಮಸ್ತ ಶುಭ ದೃಷ್ಟಿಗಳು ಪ್ರಾಪ್ತಿಯಾಗಲಿ ಹಾಗೂ ಜಾತಕ ಪ್ರಕಾರವಾಗಿರ್ತಕ್ಕಂಥ ಸಮಸ್ತ ಪಿತೃದೋಷಾದಿಗಳು ನಿವಾರಣೆಯಾಗಲಿ ಎಂಬುದಾಗಿ ಪಿತೃವಿನ ಅಧಿದೇವತೆಯಾದಂತಹ ಕೇತುದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಪಲಾಶಪುಷ್ಪ ಸಂಕಾಶಂ ತಾರಕಾಗ್ರಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತಂ ಪ್ರಣಮಾಮ್ಯಹಂ. ಓಂ ಚಿತ್ರಾಂಗದಾಯ ವಿದ್ಮಹೇ ಧೂಮ್ರವರ್ಣಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ ಶ್ರೀ ಕೇತುಗ್ರಹಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಸಂಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಅಭಿಮುಖೇ ಕರೋಮಿ.
ಪುನಃ ಕೈಲುವಾಕ್ಷ ತೆಗೆದುಕೊಂಡು ಭಗವಂತನಾದಂತಹ ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಸಮಸ್ತ ಮೃತ್ಯುದೋಷಾದಿಗಳನ್ನ ನಿವಾರಣೆಯನ್ನ ಮಾಡಿ ಆಯುಷ್ಯನ್ನ ವೃದ್ಧಿಯನ್ನು ಮಾಡಲಿ ಎಂಬುದಾಗಿ ಆಯುಷ್ಕಾರಕನಾದಂತಹ ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ನಮೋ ಭಗವತೆ ಶಂಭವೇ ನಮಃ. ನಮಸ್ತೆ ಹಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮೋಕ್ಷೀಯಮೃತಾತ್.
ಮೃತ್ಯೋರ್ಮೋಕ್ಷಯಮೃತಾತ್.
ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ಮೃತ್ಯುಂಜಯಂ ಆವಾಹಯಾಮಿ ಧ್ಯಾಯಾಮಿ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಅಲ್ಲಿಂದ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಅಭಿಮುಖೇ ಕರೋಮಿ.
ಪುನಃ ಕೈಲುವಾಕ್ಷ ತೆಗೆದುಕೊಂಡು ಓಂ ನಮೋ ವಾಸ್ತು ಪುರುಷಾಯ ನಮಃ ಅಂತ ವಾಸ್ತು ಪುರುಷನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ವಾಸ್ತು ಮೂರ್ತೆ ಪರಂ ಜ್ಯೋತಿ ವಾಸುದೇವ ಪರಶಿವಃ ವಾಸ್ತುದೇವೇ ಸರ್ವೇಷಾಂ ವಾಸ್ತುದೇವಂ ನಮಾಮ್ಯಹಂ. ಓಂ ಭೂಷಯ್ಯಾಯ ವಿದ್ಮಹೇ ಗೃಹರಕ್ಷಕಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಅಧಿದೇವತಾ ಪ್ರತ್ಯಾಧಿದೇವತಾ ಸಹಿತಾಯ ಭಗವಂತಂ ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲುವಾಕ್ಷ ತೆಗೆದುಕೊಂಡು ವಾಸ್ತುವಿನ ಮತ್ತೊಂದು ರೂಪ ರಾಕ್ಷೋಘ್ನ ಎಂಬುದಾಗಿ ಕರಿತೀವಿ. ಸಮಸ್ತ ಭೂತ ಪ್ರೇತಾದಿಗಳಿಂದ ಸಂರಕ್ಷಣೆಯನ್ನು ಮಾಡಲಿ ಎಂಬುದಾಗಿ ವಾಸ್ತು ಪುರುಷನನ್ನ ಪ್ರಾರ್ಥನೆ, ವಾಸ್ತು ಪುರುಷನ ಅಧಿದೇವತೆಯಾದಂತಹ ರಾಕ್ಷೋಘ್ನರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ರಾಕ್ಷೋಘ್ನೇ ನಮಸ್ತುಭ್ಯಂ ರುದ್ರಘೋರ ನಮೋಸ್ತುತೆ ಭೂತ ಪ್ರೇತ ಪಿಶಾಚಾಧಿ ರಾಕ್ಷೋಬಂಧನಾಯ ನಮಃ. ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ರಾಕ್ಷೋಘ್ನಂ ಆವಾಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲುವಾಕ್ಷ ತೆಗೆದುಕೊಂಡು ನಮೋ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ಗೃಹದೇವತೆಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಶ್ರೀಮತ್ಪಯೋನಿಧಿ ನಿಕೇತನ ಚಕ್ರಪಾಣಿ ಭೋಗೀಂದ್ರ ಭೋಗಮಣಿ ರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಭೂತ ಲಕ್ಷ್ಮೀ ನರಸಿಂಹ ಮಮಾಹ ದೇಹಿ ಕರಾವಲಂಬಂ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. Sri Lakshmi ನರಸಿಂಹಸ್ವಾಮಿನ್ಮಾವಾಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೆಲವು ಅಕ್ಷತೆ ಹಿಡಿದುಕೊಂಡು ಓಂ ನಮೋ ಸುದರ್ಶನಾಯ ನಮಃ ಅಂತ ಸುದರ್ಶನನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನ ಪರಕರ್ಮ ಮಂತ್ರ ಯಂತ್ರ ಔಷಧಾಸ್ತ್ರ ಶಸ್ತ್ರಾಣಿ ಸಂವರ ಸಂವರ ಮೃತ್ಯೋರ್ಮೋಚಯ ಮೋಚಯ ಆರೋಗ್ಯಂ ವೃದ್ಧಯ ವೃದ್ಧಯ ಶತ್ರುಂ ನಾಶಯ ನಾಶಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತಿ ಜ್ವಾಲಪ್ರದಾಯ ಸರ್ವಧಿಕ್ಷೋಭಣಕರಾಯ ಓಂ ಪಟ್ ಬ್ರಹ್ಮಣ ಪರಂ ಜ್ಯೋತಿಷಾಯ ನಮಃ. ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. Sri Lakshmi ನರಸಿಂಹ ಸಮೇತ ಸುದರ್ಶನಾಹಿಮಾವಾಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೆಲವು ಅಕ್ಷತೆ ತಗೊಳ್ಳಿ. ಹೆಣ್ದೇವ್ರ ಅದು ಹೆಣ್ದೇವ್ರು
ಮನೆ
ಲಕ್ಷ್ಮೀ ದೇವಿ ಗ್ರಾಮ ದೇವತೆ
ಇಲ್ಲಿ ಇಲ್ಲಿ ಇರೋದು ಊರಲ್ಲಿ ಸುಂಕ್ಲಮ್ಮ ಅಂತ.
ಇಲ್ಲಿ
ಮಹಾದೇವಿ ದುರ್ಗಾದೇವಿ.
ಸುಂಕಮ್ಮ ದುರ್ಗಾದೇವಿನ ಕೈಲಿ ಅಕ್ಷತೆ ಹಿಡ್ಕೊಂಡು ದುರ್ಗಾದೇವಿಯಿಂದ ಬಂದಂತ ಪ್ರಾರ್ಥನೆ ಮಾಡಿಕೊಳ್ಳಿ.
ದುರ್ಗಾದೇವಿ.
ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ. ಶ್ರೀ ದುರ್ಗಾದೇವಿ ದೇವತಮಾವಾಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲು ಅಕ್ಷತೆ ಹಿಡ್ಕೊಂಡು ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಓಂ ಆಂಜನೇಯಂ ಮತಿಪಾಟಲಾನನಂ ಕಾಂಚನೀಯ ಗಮನಾದಿ ವಿಗ್ರಹಂ ಪಾರಿಜಾತತರಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಓಂ ಭೂಃ ಭುವಃ ಸ್ವಃ ಭೂರ್ಭುವಃ ಸ್ವಾಹ.
అందరూ ఇట్లేనా తీసేది?
ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿನ್ನಾವಾಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಪುನಃ ಕೈಲು ಅಕ್ಷತೆ ಹಿಡಿದುಕೊಂಡು ಭಗವತಿಯಾದಂತಹ ಮಹಾಲಕ್ಷ್ಮಿಯನ್ನ ಸ್ಮರಣೆಯನ್ನ ಮಾಡಿಕೊಳ್ಳಿ. ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ.
ಒಗ್ಗಂಟ ತಗೊಂಡು ಪೂಜೆ ಒಗ್ಗಂಟ. ఇంకా మూడు నిమిషాలు నేను ఉండల్లా పడుకోను.